ಆತ್ಮೀಯ ವೀಕ್ಷಕರೇ, ಶ್ರೀ ಒಂದು ಸಾವಿರದ ಎಂಟು ಶ್ರೀ ಸಹಸ್ರಫಣಿ ಪಾರ್ಶ್ವನಾಥ ದಿಗಂಬರ ಜೈನ ತೀರ್ಥಕ್ಷೇತ್ರ ವಿಜಯಪುರದಲ್ಲಿ ನಾವಿದ್ದೇವೆ. ಶ್ರೀ ಕ್ಷೇತ್ರದ ಇತಿಹಾಸ, ಶ್ರೀ ಕ್ಷೇತ್ರದ ಪೂಜಾ ಕೈಂಕರ್ಯಗಳ ಬಗ್ಗೆ ವೀಕ್ಷಕ ಬಂಧುಗಳಿಗೆ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ಈ ಮೂಲಕವಾಗಿ. ಇತಿಹಾಸ ಪ್ರಸಿದ್ಧ ಶ್ರೀ ಒಂದು ಸಾವಿರದ ಎಂಟು ಸಹಸ್ರಫಣಿ ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರ ಪುಣ್ಯಕ್ಷೇತ್ರದಲ್ಲಿ ಇಂದು ನಾವಿದ್ದೇವೆ. ಬಹುಶಃ ಜೈನರ ಅತ್ಯಂತ ಪರಮ ಪವಿತ್ರ ಕ್ಷೇತ್ರಗಳಲ್ಲಿ ಈ ಕ್ಷೇತ್ರವು ಕೂಡ ಅಗ್ರಣೀಯ ಸಾಲ್ ಸಾಲಿನಲ್ಲಿ ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಈ ಬಸದಿಯ ಪೂಜಾ ಕೈಂಕರ್ಯಗಳ ಕುರಿತಂತೆ ಆ, ಕೆಲವೊಂದು ಮಾಹಿತಿಯನ್ನು ಪ್ರಿಯ ವೀಕ್ಷಕರಿಗಾಗಿ ಹಾಗೂ ಜೈನ ಶ್ರಾವಕ ಶ್ರಾವಕಿಯರಿಗಾಗಿ ಒಂದು ಮಾಹಿತಿಯನ್ನು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ. ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಬಸದಿಯಲ್ಲಿ ಪೂಜಾ ಕೈಂಕರ್ಯ ಹೇಗೆ, ಏನು ಎನ್ನುವುದರ ಮಾಹಿತಿಯನ್ನು ಹೇಳುವುದಾದರೆ.
ಇಲ್ಲಿ ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಜಲಾಭಿಷೇಕ ಇರುತ್ತೆ. ಆ ನಂತರ ಒಂಬತ್ತು ಗಂಟೆಗೆ ಪ್ರತಿದಿನ ಪಂಚಾಮೃತ ಅಭಿಷೇಕ ಇರುತ್ತೆ. ಆ ಆ ನಂತರ ರವಿವಾರ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹತ್ತು ಗಂಟೆಗೆ ಅವತ್ತು ವಿಶೇಷ ಅಭಿಷೇಕ, ಅಂದು ಪಣಿ ಮೇಲೆ ಅಭಿಷೇಕ ಇರುತ್ತೆ. ಅವತ್ತು ತಾವು ಬಂದು ಅಭಿಷೇಕ ಮಾಡ್ಬೋದು, ಬರ್ಸ್ಬೋದು. ಏನು ವ್ಯವಸ್ಥೆ ಬೇಕಾದರೂ ಮುಂಚಿತವಾಗಿ ತಿಳಿಸ್ಬೇಕು. ನನ್ನ ನಂಬರ್ ಬೇಕಾದರೂ ಅದರಲ್ಲಿ ಹಾಕಿ, double nine zero double one seven nine one zero eight.
Double nine ಹಾಂ.
zero double one seven nine one zero eight.
Sir, ಈ ತೀರ್ಥಕ್ಷೇತ್ರದ ವಿಶೇಷತೆ ಹೇಳುವುದಾದರೆ ತಮ್ಮ ಮೂಲಕವಾಗಿ.
ಹ್ಞೂ ಇದು ಐದನೇ ಶತಮಾನದ ಪುರಾತನವಾದ ಏಕಶಿಲಾ ವಿಗ್ರಹ. ಇದು ಮೊದಲು ಮುಸ್ಲಿಂ ಕಾಲಕ್ಕಿಂತ ಮೊದಲು ಐದನೇ ಮುಚ್ಚಿಟ್ಟಿದ್ದ ಮಂದಿರ. ಒಬ್ಬರು ಶ್ರಾವಕರು ಒಂದುನೂರ ಅರವತ್ತು ಅಥವಾ ಎಪ್ಪತ್ತು ವರ್ಷದ ಹಿಂದ್ಗಡೆ ಇಲ್ಲಿ ಬಿಜಾಪುರ ಶಹರದಲ್ಲಿ ಕಾಲ್ರಾ ಬಂದ ಟೈಮ್ದಾಗ ಪ್ಲೇಗು ಅಂತ ಬಂದಿತ್ತು. ಆ ಟೈಮ್ದಲ್ಲಿ ಊರು ಹೊರಗಡೆ ಇರೋದ್ರಿಂದ ಇದು ಮಣ್ಣಿನ ದಿಬ್ಬದಿಂದ ಮುಚ್ಚಿತ್ತು. ಇದು ಬೆಟ್ಟ ಇರ್ಬೋದು ಮೇಲ್ಗಡೆ ಅಂತೇಳಿ ಅಲ್ಲಿ ಮನೆ ಕಟ್ಟಲಿಕ್ಕೆ ಚಾಲೂ ಮಾಡಿದ್ರು ಅವ್ರು ಜಾಗ ತೊಗೊಂಡು. ಅವಾಗ ಪಾಯ ತೆಗಿತಾ ತೆಗಿತಾ ಮಂದಿರ ಸಿಕ್ತು. ಶಿಖರ ಶಿಖರ ಸಿಕ್ ಹತ್ತಿದ ಮೇಲೆ ಹಂಗೆ ತೆಗಿತಾ ತೆಗಿತಾ ಮಂದಿರನೇ ಸಿಕ್ತು. ಆ ಮಂದಿರ ಸಿಕ್ಕ ನಂತರ ಆ ಮಂದಿರದಲ್ಲಿ ಮೂರ್ತಿ ಇರಲಿಲ್ಲ. ಆ ನಂತರ ಅವ್ರಿಗೆ ಕೆಲಸ ಮಾಡ್ತಾ ಇರುವಾಗ ಡೈಲಿ ಮಧ್ಯಾಹ್ನ ಹೊತ್ತು ಹೊತ್ತು ಇಲ್ಲಿ ಯಾವ ಜಾಗದಲ್ಲಿ ಸಹಸ್ರಫಣಿ ಇತ್ತು ಆ ಜಾಗದಲ್ಲಿ ಒಂದು ನಾಗರ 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 ಹಾವು ಬಂದು ಆ ಜಾಗಕ್ಕೆ ಸ್ಪರ್ಶ ಮಾಡ್ತಾ ಇತ್ತು. ಆ ಮೂರು ದಿನನೂ ಹಿಂಗೆ ಕಂಟಿನ್ಯೂ ಆದ ನಂತರ ಆ ಜಾಗದಲ್ಲಿ ಅಗೆದು ನೋಡಿದಾಗ ಕೆಳಗಡೆ ಮೂರ್ತಿ ಸಿಕ್ತು ಆ ಗವಿಯಲ್ಲಿ.
ಒಟ್ಟಿನಲ್ಲಿ ಅತ್ಯಂತ ಇತಿಹಾಸ ಮತ್ತು ಅತ್ಯಂತ ಭಕ್ತಿ ಪ್ರಧಾನವಾದಂತಹ ಜೈನ ತೀರ್ಥಕ್ಷೇತ್ರಗಳಲ್ಲಿ ಈ ಕ್ಷೇತ್ರ ಒಂದು. ತಾವು ಸಮಗ್ರವಾದಂತಹ ಈ ಪೂಜಾ ಕೈಂಕರ್ಯ ಮತ್ತು ಇಲ್ಲಿಯ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಸಂದೇಶ್ ನ್ಯೂಸ್ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಸರ್.
ಧನ್ಯವಾದ.
ಓಂ ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯರ್ಯಾಣಂ, ನಮೋ ಉಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ. ಓಂ ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಸಾಹುಣಂ. ಓಂ ನಮೋ ಅರಹಂತಾಣಂ, ನಮೋ ಸಿದ್ಧ ಸರ್ವಸಾಹುಣಂ. ಓಂ ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ.
ಶ್ರೀ ಸ್ವಾಮಿಯ ಸನ್ನಿಧಾನಕ್ಕೆ ಬರುವವರು ವಿಶೇಷವಾಗಿ ಅನ್ನಪ್ರಸಾದದ ವ್ಯವಸ್ಥೆ ಇರ್ತದೆ. ಆದರೆ ಗಮನಿಸಬೇಕು, ಮುಂಚಿನ ದಿನವೇ ಶ್ರೀ ಕ್ಷೇತ್ರದ ಕಚೇರಿಗೆ ಮಾಹಿತಿಯನ್ನು ನೀಡಿದ್ದಲ್ಲಿ ಮರುದಿನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಇದನ್ನು ಶ್ರಾವಕ ಶ್ರಾವಕಿಯರು ಭಕ್ತಾಭಿಮಾನಿಗಳು ಗಮನಿಸಬೇಕು.
ಜೈ ಜಿನೇಂದ್ರ. ಇಲ್ಲಿ ಸಹಸ್ರಫಣಿ ಪಾರ್ಶ್ವನಾಥ ಮಂದಿರದಲ್ಲಿ ಮೊದಲೇ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಬಂದ ಕೂಡಲೇ ಇಲ್ಲಿ ನೀವು ಒಂದು ಮುಂಚೆ ಒನ್ ಅವರ್ ಆದಮೇಲೆ ಆಮೇಲೆ ಹೇಳಿದರೂ ನಾವು ಮಾಡಿಕೊಡ್ತೀವಿ. ಹಾಗಾಗಿ ಎಲ್ಲರೂ ತಾವು ದಯವಿಟ್ಟು ಇದು ಅನ್ನ ಪ್ರಸಾದವನ್ನು ಹೇಳಬೇಕು, ಹೇಳಿದರೆ ಮಾಡಿಕೊಡ್ತೀವಿ.
ಶ್ರಾವಕ ಶ್ರಾವಕಿಯರು ಭಕ್ತಾಭಿಮಾನಿಗಳು ಗಮನಿಸಬೇಕು.
ಶ್ರಾವಕ ಶ್ರಾವಕಿಯರು ಹಾಂ ಹಾಂ
ಎಷ್ಟೇ ಆದರೂ ಕೂಡ ಒಂದು ಗಂಟೆ ಮುಂಚೆ ಹೇಳೋ ಹೇಳಿದ್ರೂ ಕೂಡ ಅವರು ಒದ್ದಾಟ ಆಗ್ತದೆ.
ಹಾಂ ಹಾಂ
ಆದರೆ ಶ್ರೀ ಸ್ವಾಮಿಯ ಸನ್ನಿಧಿಗೆ ಬರುವವರು ಒಂದಿನ ಮುಂಚಿತವಾಗಿ ತಿಳಿಸಿದರೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹಾಂ
ನಾವು ವಿಶೇಷವಾಗಿ ಬರುವುದು ಪ್ರಸಾದಕ್ಕಾಗಿ ಅಲ್ಲ, ಶ್ರೀ ಸ್ವಾಮಿಯ ದರ್ಶನಕ್ಕಾಗಿ. ಆದರೂ ದೂರದಿಂದ ಬಂದಿರುವಂಥ ಸಂದರ್ಭದಲ್ಲಿ ಪ್ರಸಾದವನ್ನು ಬೇಕಾಗ್ತದೆ ಬೇಕಾಗ್ತದೆ ಅಂತ ಹೇಳಿದರೆ ಮುಂಚಿನ ದಿನ ಹೇಳುವಂತಹ ಒಂದು ಪದ್ಧತಿಯನ್ನು ನಾವು ರೂಢಿಸಿಕೊಳ್ಳೋಣ. ಈ ಕ್ಷೇತ್ರದ ಒಂದು ಪರಂಪರೆಗೆ, ಈ ಕ್ಷೇತ್ರದಲ್ಲಿ ಬರುವಂತಹ ಬಂದಿರುವಂತಹ ನಡವಳಿಕೆಗಳಿಗೆ, ಸಂಪ್ರದಾಯಕ್ಕೆ ನಾವೆಲ್ಲ ಗೌರವವನ್ನು ನೀಡೋಣ ಎನ್ನುವ ಆಶಯದೊಂದಿಗೆ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ಧರಣೇಂದ್ರ ಜೈನ್.
Thank you sir.